ಮಾನ್ವಿಯಲ್ಲಿ ಅಮೃತ ಎರಡು ಕಾಮಗಾರಿಗೆ ಸಚಿವ ಶಾಸಕರಿಂದ ಚಾಲನೆ. ಮಾನ್ವಿ ಪಟ್ಟಣಕ್ಕೆ ದಿನದ ಇಪ್ಪತ್ನಾಲ್ಕು ಗಂಟೆವರೆಗೂ ನಿರಂತರ ಕುಡಿಯುವ ನೀರು ಪೂರೈಸಲು ಅಮೃತ್ ಎರಡು ಯೋಜನೆಯ ಐವತ್ತೊಂಬತ್ತು ಪಾಯಿಂಟ್ ಎಪ್ಪತ್ತೊಂದು ಕೋಟಿ ರು ವೆಚ್ಚದ ಕುಡಿಯುವ ನೀರಿನ ಸರಬರಾಜು ಕಾಮಗಾರಿಗೆ ಶಾಸಕ ಹಂಪಯ್ಯ ನಾಯಕ ಹಾಗೂ ಸಚಿವ ಎನ್ಎಸ್ ಬೋಸರಾಸು ಜಂಟಿಯಾಗಿ ಚಾಲನೆ ನೀಡಿದರು. ಮಾನ್ವಿ ಪಟ್ಟಣದ ಸಿಮೆಂಟ್ ರೋಡ್ ರಸ್ತೆಯಲ್ಲಿ ಕುಡಿಯುವ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಿಂದ ಐವತ್ತೊಂಬತ್ತು ಪಾಯಿಂಟ್ ಎಪ್ಪತ್ತೊಂದು ಕೋಟಿ ವೆಚ್ಚದಲ್ಲಿ ನಡೆಯುತ್ತಿರುವ ಅಮೃತ ಎರಡು ಯೋಜನೆಯ ಕಾಮಗಾರಿಗೆ ಭಾನುವಾರ ಚಾಲನೆ ನೀಡಿ ಮಾತನಾಡಿದರು. ಬಹುದಿನದ ಬೇಡಿಕೆಯಾಗಿದ್ದ ಶಾಶ್ವತ ನೀರು ಸರಬರಾಜಿಗಾಗಿ ಪ್ರಯತ್ನಿಸಲಾಗುತ್ತಿದೆ. ಅಧಿಕಾರಿಗಳು ತ್ವರಿತಗತಿಯಲ್ಲಿ ಗುಣಮಟ್ಟದೊಂದಿಗೆ ಕೆಲಸ ಮುಗಿಸಬೇಕು. ಇದಕ್ಕೆ ಸಾರ್ವಜನಿಕರು ಸಹಕರಿಸಬೇಕು ಎಂದರು. ಪಟ್ಟಣದ ಜನತೆಗೆ ಶಾಶ್ವತ ಕುಡಿಯುವ ನೀರು ಕಲ್ಪಿಸಲು ಈ ಯೋಜನೆ ರೂಪಿಸಲಾಗಿದೆ. ಈ ಕುಡಿಯುವ ನೀರಿನ ಯೋಜನೆಯ ಕಾಮಗಾರಿಯನ್ನು ಗುತ್ತಿಗೆದಾರರು ಗುಣಮಟ್ಟದೊಂದಿಗೆ ನಿರ್ವಹಿಸಬೇಕು. ಅಧಿಕಾರಿಗಳು ಈ ಕಾಮಗಾರಿಯ ಗುಣಮಟ್ಟವನ್ನು ಪರಿಶೀಲಿಸಬೇಕು. ಕಾಮಗಾರಿ ನಿರ್ವಹಣೆಯ ಸಂದರ್ಭದಲ್ಲಿ ಬಡಾವಣೆಯ ಜನಗಳು ಕಾಮಗಾರಿಗೆ ಸಹಕರಿಸಬೇಕು. ನೀವು ಸಹಕರಿಸಿದಾಗ ಮಾತ್ರ ಈ ಕುಡಿಯುವ ನೀರಿನ ಕಾಮಗಾರಿ ಬೇಗ ಮುಗಿಯಲಿದೆ ಎಂದರು. ಶಾಸಕ ಹಂಪಯ್ಯ ನಾಯಕ ಮಾತನಾಡಿ, ನಮ್ಮೆಲ್ಲರ ಬಹುದಿನದ ಬೇಡಿಕೆಯಾಗಿದ್ದ ಮಾನ್ವಿ ಪಟ್ಟಣದ ಶಾಶ್ವತ ಕುಡಿಯುವ ನೀರು ಕನಸು ಈ ಅಮೃತ ಎರಡು ಯೋಜನೆಯ ಮೂಲಕ ನೆರವೇರಲಿದೆ. ಈ ಕಾಮಗಾರಿಯನ್ನು ತ್ವರಿತಗತಿಯಲ್ಲಿ ಮುಗಿಸಬೇಕೆಂದು ಅಧಿಕಾರಿಗಳಿಗೆ ತಿಳಿಸಿದರು. ವರದಿ M D Ghouse, N K S TV four, Manvi.
ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಹಂಪಣ್ಣವರು, ಅದೇ ರೀತಿಯಾಗಿ ಗಫೂರ್ ಸಾಬ್ರವರು, ಅಮರೇಶಪ್ಪ ವಕೀಲರು, ಶಾಹಿದ್ ಅವರು, ಅವರು ನೀರಿನ ಸಲುವಾಗಿ ಇವತ್ತು ನಾಳೆ ಎರಡು ದಿವಸ ಹಬ್ಬ ಅದ. ಹಬ್ಬ ಸಂದರ್ಭದಲ್ಲಿ ನೀರು ಕೊಡೋ ತೊಂದರೆ ಆಗ್ತದೆ ಅಂತೇಳಿ ಟ್ಯಾಂಕರ್ಸು ಮತ್ತು ಮತ್ತೊಂದು ಬೇರೆ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಅಧಿಕಾರಿಗಳು ಕರೆಸಿದ್ವಿ. ನಮ್ಮ ಕೆ ಡಬ್ಲ್ಯೂ ಎಸ್ ಚೌಹಾಣ್ ಅವರು ಬಂದಿದ್ದಾರೆ. ಇದನ್ನೆಲ್ಲ ಮಾತಾಡಿ ನಮ್ಮ ಚೀಫ್ ಆಫೀಸರು ಮತ್ತು ಸಿಬ್ಬಂದಿಗಳ ಮಾತಾಡಿ ನೀರಿನ ಟ್ಯಾಂಕರ್ಗಳ ಮುಖಾಂತರ ಎಲ್ಲೆಲ್ಲಿ ನೀರು ಬರ್ತದೆ ಟ್ಯಾಂಕರ್ಗಳ ಮುಖಾಂತರ ಕೊಡಬೇಕಂತ ಮಾತನ್ನು ಸಹಿತ ಸೂಚನೆ ಕೊಟ್ಟಿದ್ವಿ. ಆ ದಿಶೆಯಲ್ಲಿ ಮಾತಾಡಿ ಈಗಾಗಲೇ ಓವರ್ ಟ್ಯಾಂಕು ಏಳು ವರ್ಷ ಹಿಂದೆ ನಾವು ಅದಕ್ಕೆ ಮಂಜೂರಾತಿ ಮಾಡಿಸಿದ್ವಿ. ಹಿಂದಿನ ಸರ್ಕಾರದಲ್ಲಿ, ಸಿದ್ದರಾಮಯ್ಯ ಮೊದಲನೇ ಸರ್ಕಾರದಲ್ಲಿ ಹಂಪಯ್ಯ ಶಾಸಕರಿದ್ದಂಥ ಸಂದರ್ಭದಲ್ಲಿ ಸ್ಯಾಂಕ್ಷನ್ ಮಾಡಿಸಿದ್ರು ಆರು ಕೋಟಿ ರೂಪಾಯಿ. ನಿಮಗೆಲ್ಲ ಗೊತ್ತಿದ್ದ ಕಾರಣ ಅಂದ್ರೆ ಅದು ಯಾಕೆ ನಾಲ್ಕು ವರ್ಷ ಕೆಲಸ ಕೆಲಸನೇ ಮಾಡಕ್ಕೆ ಕೊಡಲಿಲ್ಲ. ಆಮೇಲೆ ಮತ್ತೆ ಗಲಾಟೆ ಮಾಡಿ ಅದನ್ನ ಕೆಲಸ ಪ್ರಾರಂಭ ಮಾಡಿಸಿ ಮೊನ್ನೆ ಮುಗಿದು ಈಗಾಗಲೇ ನೀರು ತುಂಬಿಸ್ಲಿಕ್ಕೆಲ್ಲ ಏರ್ಪಾಡು ಮಾಡಿದ್ದಾರೆ. ಅದೇ ಅದರಲ್ಲಿಂದ ನೀರು ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕೆ ಪೈಪ್ ಲೈನ್ ಇಲ್ಲ. ಹಾಗಾಗಿ ನಿನ್ನೆ ಅವರು ಅಧಿಕಾರಿಗಳೆಲ್ಲ ಬಂದು ತಕ್ಷಣ ಪ್ರಾರಂಭ ಮಾಡ್ಬೇಕು. ಅವರಿನ್ನೂ ಎರಡು ತಿಂಗಳು ಟೈಮ್ ತೊಗೊಂಬಂದಿದ್ರು. ಆದರೆ ಈ ಪೈಪ್ಲೈನಿಂದ ಆ ಟ್ಯಾಂಕ್ಲಿಂದ ಈ ಭಾಗಕ್ಕೆ ಏನೋ ಐದಾರು ವಾರ್ಡಿಗೆ ನೀರಿಗೆ ಅನುಕೂಲ ಆಗಬೇಕು ಎಂಬ ಉದ್ದೇಶದಿಂದ ಪೈಪ್ಲೈನ್ ಹಾಕ್ಬೇಕಾದ್ರೆ ಅವ್ರು ನಿನ್ನೆ ಒಪ್ಕೊಂಡಿದ್ದಾರೆ. ಹಾಗಾಗಿ ಇವತ್ತೇ ನಾಳೆ ಮತ್ತು ಎರಡು ದಿವಸ ಒಳ್ಳೆ ದಿವಸದ ಉಗಾದಿ ಮತ್ತು ರಂಜಾನ್ ಪವಿತ್ರವಾದ ದಿನ ಇರೋದ್ರಿಂದ ಪೂಜೆ ಮಾಡೋಣ ಅಂತೇಳಿ ಎಮ್ ಎಲ್ ಎರು ನಾನು ಮತ್ತು ಕೌನ್ಸಿಲರ್ಸ್ ಎಲ್ಲ ಮಾತಾಡಿ ನಿನ್ನೆ ಮಧ್ಯಾಹ್ನ ನಾಲ್ಕು ಗಂಟೆಗೆ ಅವ್ರಿಗೆ ಹೇಳಿದ್ವಿ. ಅವ್ರು ಇವತ್ತು ಎಲ್ಲ ಪ್ರಯತ್ನ ಮಾಡಿ ಈ ಕಾರ್ಯಕ್ರಮಕ್ಕೆ ಪೂಜಾ ಕಾರ್ಯಕ್ರಮ ನೆರವೇರಿಸಿದ್ದಾರೆ. ಮತ್ತು ಎರಡು ದಿನದಲ್ಲಿ ಕೆಲಸ ಪ್ರಾರಂಭ ಆಗ್ತದೆ. ಕೆಲಸ ಎಲ್ಲಿದ್ದಾರೆ? ದೋ ದಿನ ಶುರು ना ದೋ ದಿನ ಹಾಂ ದೋ ದಿನ ಎರಡು ದಿನದಲ್ಲಿ ಅವರೆಲ್ಲ ಬಿಹಾರದಿಂದ ಬಂದಾರೆ. Bihar, Punjab, U P U P Delhi contractor. So ಎರಡು ದಿನದಲ್ಲಿ ಕೆಲಸ ಪ್ರಾರಂಭ ಮಾಡಿ ಪೈಪ್ಲೈನ್ ಹಾಕ್ತಾರೆ. ನಾವೆಲ್ಲ ಸ್ವಲ್ಪ ಸಹಕಾರ ಮಾಡಬೇಕಿಲ್ಲ ಎಲ್ಲ ಮುಖಂಡರಿಗೆ, ಕೌನ್ಸಿಲರ್ಸ್ಗಳಿಗೆ ಆದಷ್ಟು ಅರ್ಜೆಂಟಾಗಿ ಈ ಪೈಪ್ಲೈನ್ ಹಾಕಿ ಅದಕ್ಕೆ ನಮ್ಗೆ ಓವರ್ ಟ್ಯಾಂಕ್ ಕನೆಕ್ಷನ್ ಕೊಟ್ಟರೆ ತಕ್ಷಣ ನಮಗೆ ನಾಲ್ಕೈದು ವಾರ್ಡ್ಗೆ ಒಳ್ಳೆ ನೀರು ಬರಲಿಕ್ಕೆ ಸಾಧ್ಯ ಇತ್ತು. ಮುಂದೆ ಬರ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಟೈಮ್ ಸಮಯ ಕೊಟ್ಟರೆ ಸಮಯ ಒಳಗಾಗಿ ಇಡೀ ನಮ್ಮ ರಿಬ್ಬನ್ಕಲ್ ಬರ್ತಕ್ಕಂಥ ಪೈಪ್ಲೈನು ಮತ್ತು ರಿಬ ಖಾತೆಗಳಿಂದ ಬರ್ತಕ್ಕಂಥ ಆ ಸಿಸ್ಟಮ್ ಎಲ್ಲನೂ ಅಭಿವೃದ್ಧಿ ಮಾಡಿ ಮತ್ತು ಶುದ್ಧೀಕರಣ ಮಾಡಬೇಕು. ಈಗೇನು ರಾ ವಾಟರ್ ಬರ್ತಾ ಇದೆ ಡೈರೆಕ್ಟ್, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ರಾ ವಾಟರ್ನ ಶುದ್ಧೀಕರಣ ಮಾಡಿ ಒಳ್ಳೆ ಉತ್ತಮವಾದಂಥ ನೀರು ಸರಬರಾಜು ಮಾಡಲಿಕ್ಕೆ ಈ ಪ್ರಯತ್ನ ನಡೆದಿದೆ. ಮತ್ತು ಉಳಿದಂಥ ಏಳು ವಾರ್ಡಿಗೆ ಸಹಿತ ಕಡಿಮೆ ಆಗಿದೆ, ಅದನ್ನು ಸಹಿತ ಶಾಸಕರು ನಾವು ಮಾತಾಡಿದ್ವಿ, ಮುಖ್ಯಮಂತ್ರಿ ಹತ್ರ ಮಾತಾಡಿ ಅದಕ್ಕೂ ಹದಿಮೂರು ಕೋಟಿ ರೂಪಾಯಿ ಬೇಕು. ಹದಿಮೂರು ಕೋಟಿ ರೂಪಾಯಿ ಸಹಿತ ಬರುವಂಥ ದಿನಗಳಲ್ಲಿ ಅವಕಾಶ ಮಾಡಿ ಅದು ಮಂಜೂರಾತಿ ಮಾಡಿಸಿ ಒಟ್ಟಾರೆ ನಗರದಲ್ಲಿರ್ತಕ್ಕಂಥ ಇಪ್ಪತ್ತೇಳು ವಾರ್ಡ್ನಲ್ಲಿ ಸುಮಾರು ಈಗ ಐವತ್ತೆರಡು ಸಾವಿರ ಜನರಿದ್ದೀವಿ. ಇನ್ನೊಂದು ಹತ್ತು ಸಾವಿರ ಜನರು ಹೊರಗಿಂದ ಬರ್ತಾರೆ. ಅರವತ್ತು ಅರವತ್ತೈದು ಸಾವಿರ ಜನರಿಗೆ ದಿನ ನೀರು ಕೊಡಬೇಕು, ಶುದ್ಧ ನೀರು ಕೊಡಬೇಕಾಗ್ತದೆ.
ರಾಜ್ಯದ ಸಚಿವರಾದಂಥ ಸನ್ಮಾನ್ಯ ಸಚಿವರಾದಂಥ ನಮ್ಮ ರಾಜಕೀಯ ಗುರುಗಳಾದಂಥ ಎನ್ ಎನ್ ಅವರು ಈಗಾಗಲೇ ನಮ್ಮ ಮುಂದೆ ಸವಿಸ್ತಾರವಾಗಿ ಈ ಕುಡಿಯುವ ನೀರಿನ ಬಗ್ಗೆ ಈ ಒಂದು ಕಾಮಗಾರಿ ಒಳಚರಂಡಿ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಿಂದ ಇವತ್ತೇನಪ್ಪ ಅಂತಂದರೆ ಈ ಮಾನ್ವಿಗೆ ಒಂದು ಅರವತ್ತು ಕೋಟಿ ಅನುದಾನ ಇವತ್ತೇನಪ್ಪ ಅಂದ್ರೆ ಮಂಜೂರಾಗಿ ಈ ಕುಡಿಯುವ ನೀರಿನ ಸಲುವಾಗಿ ಮಾಡಬೇಕಂತಕ್ಕಂಥ.
ಒಂದು ಇವತ್ತು ಒಳ್ಳೆ ದಿವಸ, ಉಗಾದಿ ಹೊಸ ದಿವಸ ಮತ್ತು ನಾಳೆ ಮುಂದಿನ ನಾಳೆ ಬೆಳಕಾದರೆ ರಂಜಾನ್ ಒಳ್ಳೆ ದಿವಸ. ಈ ಇದರಲ್ಲಿ ಪ್ರಾರಂಭ ಮಾಡಿದರೆ ಒಳ್ಳೆಯದು ಅಂತಕ್ಕಂಥ ಈ ವಿಚಾರ ನಿನ್ನೆ ಹೈವೇಲಿ ಮಾತಾಡಿ, ಇದು ಇವತ್ತೇನಪ್ಪ ಅಂದರೆ ಅದೇನಪ್ಪ ಅಂತಂದರೆ ಜುಮ್ಮದಲ್ಲಿ ಸಿಮೆಂಟ್ ರೋಡ್ನಲ್ಲಿ ಮಾಡಿದರೆ ಒಳ್ಳೆಯದು ಅಂತಕ್ಕಂಥ ರೀತಿಯಲ್ಲಿ ಮಾತಾಡಿ ಇವತ್ತು ಈ ಪೂಜೆ ಕಾರ್ಯಕ್ರಮ ಇಲ್ಲಿ ನಿರ್ವಹಿಸಿ ನಿರ್ವಹಿಸಿದೆ. ಈಗ ನಾನು ಇಷ್ಟೇ ಹೇಳೋದು, ಮಾನ್ವಿಯಲ್ಲಿ ಕುಡಿ ನೀರಿಂದು ಭಾಳ ತೊಂದರೆ ಇದೆ. ನಾವೇನು ಮಾಡಿದ್ರು ಅದು ನೀಗ್ಸಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಒಂದು ರೀತಿಯಲ್ಲಿ ಇತ್ತು. ಈ ಮುಂದಿನ ದಿನಗಳಲ್ಲಿ ಈ ನೀರು ಸರಬರಾಜು ಚರಂಡಿ ಒಂದು ಕಾಮಗಾರಿಗಳು ಇವತ್ತೇನಪ್ಪ ಅಂತಂದರೆ ಯಾವ ಸ್ಕೀಮ್ ಅದು? ಅಮೃತ. ಈ ಒಂದು ಅಮೃತ ಯೋಜನೆ ಇದರಲ್ಲಿ ಇವತ್ತೇನಪ್ಪ ಅಂದ್ರೆ ಅರವತ್ತು ಕೋಟಿ ಅನುದಾನ ಕೊಟ್ಟು ಇವತ್ತೇನಪ್ಪ ಅಂದರೆ ಈ ಬರ್ತಕ್ಕಂಥ ನದಿಯಿಂದ ಬರ್ತಕ್ಕಂಥ ಕೆರೆಯಿಂದ ಬರ್ತಕ್ಕಂಥ ಪೈಪ್ ಲೈನ್ಗಳು ಚೇಂಜ್ ಮಾಡಿ ಅದು ಏನಪ್ಪ ಅಂದರೆ ಸುವ್ಯವಸ್ಥಿತವಾಗಿ ಸರಬರಾಜು ಮಾಡಿ ಸುವ್ಯವಸ್ಥಿತವಾಗಿ ನಗರಕ್ಕೆ ನೀರು ಕೊಡಬೇಕೆಂಬ ಒಂದೇ ಒಂದು ಉದ್ದೇಶದಿಂದ ಸತತವಾಗಿ ನಮ್ಮ ಶಾ ಸಚಿವರಾದಂಥ ಎನ್ ಎಸ್ ಬೋಸರ ಪ್ರಯತ್ನ ಬರೀ ಇವತ್ತು ಈ ವರ್ಷ ಒಂದೇ ಇದು ಪ್ರಯತ್ನ ಅಲ್ಲ, ಕಳೆದ ನಾಲ್ಕೈದು ವರ್ಷದಿಂದಲೂ ಇದರ ಬಗ್ಗೆ ಸತತವಾಗಿ ಪ್ರಯತ್ನ ಮಾಡಿದರೆ ಇವತ್ತೇನಪ್ಪ ಅಂದ್ರೆ ನಮ್ಮ ನಿಮ್ಮ ಯೋಗ ಕಲಿತು ಬಂದದೆ. ಇವತ್ತು ಉಗಾದಿ ದಿವಸದ ಹೊಸ ದಿವಸ, ರಂಜಾನ್ ದಿವಸ ಇದು ಬರ್ತದೆ. ಈ ಯೋಜನೆ ಪೂರ್ತಿಗೊಳ್ಳಕ್ಕೊಂದು ಸುಸಂಧೆ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಹೀಗಾಗಿ ಈ ಒಂದು ಕಾಮಗಾರಿ ನಡೀತಕ್ಕಂಥ ದಿನಗಳಲ್ಲಿ ಪ್ರತಿ ವಾರ್ಡ್ನಲ್ಲಿ ಕೂಡ ಆ ಪೈಪ್ ಲೈನ್ ಆಗ್ತಕ್ಕಂಥದ್ದು. ಇದರಲ್ಲಿ ಯಾರಾದರೂ ಹೆಚ್ಚು ಕಮ್ಮಿ ಏನಪ್ಪ ಅಂದರೆ ಆದರೆ ಅದನ್ನು ಸರಿಪಡಿಸಿಕೊಂಡು ಅವ್ರಿಗೆ ಅವಕಾಶ ಕೊಟ್ಟು ಅವ್ರು ಮಾಡ್ತಕ್ಕಂಥ ಕೆಲಸಕ್ಕೆ ತಾವು ಏನಪ್ಪ ಅಂದ್ರೆ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿದ್ರೆ ನಿಮ್ಮ ಕೆಲಸ ಏನಪ್ಪ ಪೂರ್ತಿಯಾಗಿ ಇಪ್ಪತ್ನಾಲ್ಕು ಗಂಟೆ ನೀರು ಏನಪ್ಪ ಅಂದ್ರೆ ಪೂರೈಸ್ತಕ್ಕಂಥ.